ಹಾಯ್, ನಮಸ್ತೆ, welcome to Dhaatri Dream. ನಾನು ನಿಮ್ಮ ಸುಪ್ರೀತ ಮಾಡುವ ನಮಸ್ಕಾರಗಳು. ಈಗ ನಮ್ಮ ವೇದಿಕ್ Astrology ಯಲ್ಲಿ ನಮ್ಮ ಜೀವನದಲ್ಲಿ ಏನೇನು ಘಟನೆಗಳು ನಡೆಯುತ್ತೆ, ಮದುವೆ ಆಗಿರ್ಬೋದು, ಕೆಲಸ ಸಿಗುವುದರ ಬಗ್ಗೆ ಇರಬಹುದು, ಸಂತಾನ ಭಾಗ್ಯದ ಬಗ್ಗೆ ಇರಬಹುದು, ಎಜುಕೇಷನ್ ಬಗ್ಗೆ ಇರಬಹುದು, ಪ್ರತಿಯೊಬ್ಬರ ಜೀವನದಲ್ಲಿ ಏನೇನು ನಡೀಬೇಕು, ಅದು ಯಾವಾಗ ನಡೆಯುತ್ತೆ ಅನ್ನುವುದನ್ನು ತಿಳಿಯುವುದಕ್ಕೆ ಈ Dasha bhukti ಯನ್ನು ಜ್ಯೋತಿಷ್ಯದಲ್ಲಿ ಹೇಳಿಕೊಟ್ಟಿದ್ದಾರೆ. ಈ Dasha bhukti ಯ ಬಗ್ಗೆ ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ನಾವು ಹುಟ್ಟಿದಾಗ ಯಾವ ದಶ ಶುರುವಾಗುತ್ತೆ ಅನ್ನೋದನ್ನು ತಿಳಿದುಕೊಳ್ಬೇಕು. ನಿಮ್ಮ ಜಾತಕದಲ್ಲಿ ನೀವು ಹುಟ್ಟಿದಾಗ ಹುಟ್ಟಿದ ಸಂದರ್ಭದಲ್ಲಿ ಯಾವ Dasha bhukti ನಡೀತಿತ್ತು ಅನ್ನೋದನ್ನು ತಿಳಿದುಕೊಳ್ಬೇಕಂದ್ರೆ ಫಸ್ಟಿಗೆ ನಿಮ್ಮ ಜಾತಕದಲ್ಲಿ ಈ ಹನ್ನೆರಡು ಮನೆಗಳಲ್ಲಿ ನಿಮ್ಮ ಲಗ್ನ ಯಾವುದೇ ಆಗಿರಲಿ, ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ, ನಿಮ್ದು ಯಾವುದೇ ಲಗ್ನ ಆಗಿರಲಿ, ಚಂದ್ರ ಎಲ್ಲಿದ್ದಾನೆ, ಚಂದ್ರ ಅಂತ ಎಲ್ಲಿ ಬರ್ದಿರುತ್ತೋ, ಫಾರ್ ಎಕ್ಸಾಂಪಲ್ ಧನು ರಾಶಿಯಲ್ಲಿ ಚಂದ್ರ ಇದ್ದಾನೆ ಅಂತ ಅಂದ್ಕೊಳ್ಳೋಣ. ನಾನು ಹಿಂದೆ ರಾಶಿ ಮತ್ತೆ ನಕ್ಷತ್ರಗಳ ಬಗ್ಗೆ ಹೇಳುವಾಗ ಹೇಳಿದ್ದೆ, ಪ್ರತಿಯೊಂದು ರಾಶಿಯಲ್ಲಿ ಎರಡು ಕಾಲ್ ನಕ್ಷತ್ರ ಇರುತ್ತೆ ಅಂತ. ಎರಡು ಕಾಲ್ ನಕ್ಷತ್ರ ಇಂಟು ಹನ್ನೆರಡು ರಾಶಿ ಅಂದ್ರೆ ಟೋಟಲ್ ಆಗಿ ಇಪ್ಪತ್ತೇಳು ನಕ್ಷತ್ರಗಳಾಯ್ತಲ್ವಾ. ಅಂದ್ರೆ ಮೇಷದಲ್ಲಿ ಎರಡು ಕಾಲ್ ನಕ್ಷತ್ರ, ವೃಷಭದಲ್ಲಿ ಎರಡು ಕಾಲ್ ನಕ್ಷತ್ರ, ಮಿಥುನದಲ್ಲಿ ಎರಡು ಕಾಲ್ ನಕ್ಷತ್ರ, ಇದೇ ರೀತಿ ಹನ್ನೆರಡು ರಾಶಿಗಳಲ್ಲಿ ಇಪ್ಪತ್ತೇಳು ನಕ್ಷತ್ರಗಳನ್ನು ಫಿಟ್ ಮಾಡಲಾಗಿದೆ. ಓಕೆ, ಎರಡು ಕಾಲ್ ನಕ್ಷತ್ರ ಒಂದು ರಾಶಿಯಲ್ಲಿ ಅಂತ ಹೇಳಿದೆ ಅಲ್ವಾ. ಆಕ್ಚುಲಿ ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದಗಳಿರುತ್ತೆ. ಆಗ ಎರಡು ಕಾಲ್ ನಕ್ಷತ್ರ ಒಂದು ರಾಶಿಯಲ್ಲಿ ಅಂದ್ರೆ ಮೊದಲನೆಯ ನಕ್ಷತ್ರದ ಅಶ್ವಿನಿ ನಕ್ಷತ್ರದ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ ಪ್ಲಸ್ ಇನ್ನೊಂದು ನಕ್ಷತ್ರದ ನಾಲ್ಕು ಪಾದ, ಭರಣಿ ನಕ್ಷತ್ರದ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ, ಆಗ ಎರಡು ನಕ್ಷತ್ರ ಆಯ್ತಲ್ವಾ. ಇನ್ನು ಕಾಲ್ ನಕ್ಷತ್ರ ಅಂದ್ರೆ ಮೂರನೇ ನಕ್ಷತ್ರದ ಮೊದಲನೆಯ ಪಾದ. ಟೋಟಲ್ ಆಗಿ ಒಂಬತ್ತು ಪಾದಗಳಾಯ್ತಲ್ವಾ ಎರಡು ಕಾಲ್ ನಕ್ಷತ್ರ ಒಂದು ರಾಶಿಯಲ್ಲಿ. ನೆಕ್ಸ್ಟ್ ವೃಷಭದಲ್ಲಿ ಕೃತಿಕ ನಕ್ಷತ್ರದ ಉಳಿದ ಮೂರು ಪಾದಗಳು ಪ್ಲಸ್ ರೋಹಿಣಿ ನಕ್ಷತ್ರದ ನಾಲ್ಕು ಪಾದಗಳು ಮತ್ತೆ ಮೃಗಶಿರ ನಕ್ಷತ್ರದ ಎರಡು ಪಾದಗಳು, ಟೋಟಲ್ ಆಗಿ ಒಂಬತ್ತು ಪಾದಗಳು, ಎರಡು ಕಾಲ್ ನಕ್ಷತ್ರ. ಇದೇ ರೀತಿಯಾಗಿ ಹನ್ನೆರಡು ರಾಶಿಗಳಲ್ಲಿ ಎರಡು ಕಾಲ್ ನಕ್ಷತ್ರಗಳಿರುತ್ತೆ. ಇದು ನಿಮ್ಗೆ ಗೊತ್ತಿದೆ ಆಲ್ರೆಡಿ. ಈಗ ಧನು ರಾಶಿಯಲ್ಲಿ ಚಂದ್ರ ಇದ್ದಾನೆ ಅಂತ ನಾವು ಎಕ್ಸಾಂಪಲ್ ತಗೊಳ್ಳೋಣ. ನಮ್ಮ ಕಂಪ್ಲೀಟ್ ಹೊರೋಸ್ಕೋಪ್ ನಮ್ಮ ಹತ್ರ ಇದ್ರೆ ಡಿಗ್ರಿ ವೈಸ್ ಯಾವ ಯಾವ ನಕ್ಷತ್ರದಲ್ಲಿ ಯಾವ ಯಾವ ಗ್ರಹಗಳಿವೆ ನಮ್ಮ ಜಾತಕದಲ್ಲಿ ಅನ್ನೋದು ನಮಗೆ ಗೊತ್ತಿರುತ್ತೆ. ಇಲ್ಲ ಅಂದ್ರೆ ಅಟ್ಲೀಸ್ಟ್ ನಮ್ಮ ರಾಶಿ ಮತ್ತೆ ನಕ್ಷತ್ರ ಗೊತ್ತಿರುತ್ತೆ ಅಲ್ವಾ. ಈಗ ನಾವು ಚಂದ್ರ ಧನುರಾಶಿಯಲ್ಲಿ ಇದ್ದಾನೆ ಅಂತ ಎಕ್ಸಾಂಪಲ್ ತಗೊಂಡ್ರೆ, ಚಂದ್ರ ಈ ಮೂರು ನಕ್ಷತ್ರಗಳಲ್ಲಿ ಯಾವುದಾದ್ರೂ ಒಂದು ನಕ್ಷತ್ರದಲ್ಲಿ ಸ್ಥಿತನಾಗಿರ್ತಾನೆ. ಅದು ಮೂಲ ನಕ್ಷತ್ರ ಆಗಿರ್ಬೋದು, ಅಥವಾ ಪೂರ್ವಷಾಢ ನಕ್ಷತ್ರ ಆಗಿರ್ಬೋದು, ಅಥವಾ ಉತ್ತರಷಾಢ ನಕ್ಷತ್ರ ಆಗಿರ್ಬೋದು. ಅರ್ಥ ಆಯ್ತಲ್ವಾ? ಈ ಮೂರು ನಕ್ಷತ್ರದಲ್ಲಿ ಯಾವುದೋ ಒಂದು ನಕ್ಷತ್ರದಲ್ಲಿ ಕೂತಿರ್ತಾನೆ. ಯಾವ ನಕ್ಷತ್ರದಲ್ಲಿ ಪರ್ಟಿಕ್ಯುಲರ್ ಆಗಿ ಕೂತಿರ್ತಾನೋ ಆ ನಕ್ಷತ್ರ ನಮ್ಮ ಜನ್ಮ ನಕ್ಷತ್ರ ಆಗುತ್ತೆ. ಈಗ ಈ ಇಪ್ಪತ್ತೇಳು ನಕ್ಷತ್ರಗಳೇನಿವೆ ಅದಕ್ಕೂ ಒಬ್ರೊಬ್ರು ಅಧಿಪತಿಗಳಿರ್ತಾರೆ. ಹೇಗೆ ಒಂದೊಂದು ರಾಶಿಗೆ ಒಂದೊಂದು ಅಧಿಪತಿ ಇದ್ದಾರೆ, ಮೇಷಕ್ಕೆ ಒಬ್ಬ ಅಧಿಪತಿ, ವೃಷಭಕ್ಕೆ ಒಬ್ಬ ಅಧಿಪತಿ, ಹನ್ನೆರಡು ರಾಶಿಗಳಿಗೆ ಹೇಗೆ ಅಧಿಪತಿಗಳಿದ್ದಾರೆ ಹಾಗೆ ಈ ಪ್ರತಿಯೊಂದು ರಾಶಿಯಲ್ಲಿರುವಂತಹ ನಕ್ಷತ್ರಗಳಿಗೆ, ಮೇಷದಲ್ಲಿರುವಂತಹ ಅಶ್ವಿನಿ, ಭರಣಿ, ಕೃತಿಕ, ಹಾಗೆ ಇಪ್ಪತ್ತೇಳು ನಕ್ಷತ್ರಗಳಿಗೂ ಒಬ್ಬೊಬ್ಬರು ಅಧಿಪತಿಗಳಿದ್ದಾರೆ. ಇಲ್ಲಿ ನೋಡಿ, ಅಶ್ವಿನಿಯಿಂದ ಹಿಡಿದು ರೇವತಿ ನಕ್ಷತ್ರದವರೆಗೆ ಟೋಟಲ್ ಆಗಿ ಇಪ್ಪತ್ತೇಳು ನಕ್ಷತ್ರಗಳಿವೆ. ಫಸ್ಟಿಗೆ ಬರುವಂತಹ ಒಂಬತ್ತು ನಕ್ಷತ್ರಗಳೇನಿವೆ? ಅಶ್ವಿನಿ, ಭರಣಿ, ಕೃತಿಕ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಇದು ಒಂದು ಸೆಟ್. ನೆಕ್ಸ್ಟ್ ಒಂಬತ್ತು ನಕ್ಷತ್ರಗಳೇನಿವೆ? ಮಕ, ಪೂರ್ವ ಪಾಲ್ಗುಣಿ, ಉತ್ತರ ಪಾಲ್ಗುಣಿ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಇದು ಎರಡನೇ ಸೆಟ್. ನೆಕ್ಸ್ಟ್ ಮೂರನೇ ಸೆಟ್ ಮೂಲ, ಪೂರ್ವಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರ ಭಾದ್ರ, ರೇವತಿ ನಕ್ಷತ್ರ, ಇದು ಮೂರು ಮೂರನೇ ಸೆಟ್. ಈ ರೀತಿಯಾಗಿ ಮೂರು ಸೆಟ್ ಆಗಿ ತಗೊಂಡ್ರೆ ಮೇಷದಲ್ಲಿ ಅಶ್ವಿನಿಯಿಂದ ಸ್ಟಾರ್ಟ್ ಆಗಿ ಕರ್ಕಾಟಕದಲ್ಲಿ ಆಶ್ಲೇಷ ನಕ್ಷತ್ರಕ್ಕೆ ಒಂದು ಸೆಟ್ ಆಫ್ ಒಂಬತ್ತು ನಕ್ಷತ್ರಗಳು ಮುಗಿಯುತ್ತೆ. ಸೆಕೆಂಡ್ ಸೆಟ್ ನಕ್ಷತ್ರ ಮಕದಿಂದ ಸ್ಟಾರ್ಟ್ ಆಗಿ ಸಿಂಹದಲ್ಲಿ ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಮುಗಿಯುತ್ತೆ. ಮೂರನೇ ಸೆಟ್ ಮೂಲ ನಕ್ಷತ್ರ ಧನು ರಾಶಿಯಲ್ಲಿ ಸ್ಟಾರ್ಟ್ ಆಗಿ ರೇವತಿ ನಕ್ಷತ್ರ ಮೀನ ರಾಶಿಯಲ್ಲಿ ಮುಗಿಯುತ್ತೆ. ಈ ರೀತಿಯಾಗಿ ಇಪ್ಪತ್ತೇಳು ನಕ್ಷತ್ರಗಳನ್ನು ಹನ್ನೆರಡು ರಾಶಿಗಳಲ್ಲಿ ಜೋಡಣೆ ಮಾಡಲಾಗಿದೆ. ಈ ಇಪ್ಪತ್ತೇಳು ನಕ್ಷತ್ರಗಳಿಗೂ ಒಬ್ರೊಬ್ರು ಅಧಿಪತಿಗಳಿದ್ದಾರೆ ಅಂತ ಹೇಳಿದೆ ಅಲ್ವಾ. ಇಲ್ಲಿ ಅಶ್ವಿನಿ, ಮಕ ಮತ್ತೆ ಮೂಲ ನಕ್ಷತ್ರಕ್ಕೆ ಕೇತು ಅಧಿಪತಿ. ಅಶ್ವಿನಿ ಮೇಷದಲ್ಲಿ ಸ್ಟಾರ್ಟ್ ಆಗುತ್ತೆ, ಮಕ ಸಿಂಹದಲ್ಲಿ, ಮೂಲ ಧನು ರಾಶಿಯಲ್ಲಿ ಸ್ಟಾರ್ಟ್ ಆಗುತ್ತೆ. ಈ ಮೂರು ನಕ್ಷತ್ರಗಳಿಗೂ ಕೇತು ಒಬ್ಬನೇ ಅಧಿಪತಿ. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಸೆಕೆಂಡ್ ಲೈನ್ ಭರಣಿ, ಪೂರ್ವ ಪಾಲ್ಗುಣಿ, ಪೂರ್ವಷಾಢ, ಈ ಮೂರು ನಕ್ಷತ್ರಗಳಿಗೆ ಶುಕ್ರ ಅಧಿಪತಿ. ನೆಕ್ಸ್ಟ್ ಕೃತಿಕ, ಉತ್ತರ ಪಾಲ್ಗುಣಿ, ಉತ್ತರಾಷಾಢ ಸೂರ್ಯ ಅಧಿಪತಿ. ನೆಕ್ಸ್ಟ್ ರೋಹಿಣಿ, ಹಸ್ತ, ಶ್ರವಣ ಚಂದ್ರ ಅಧಿಪತಿ. ಮೃಗಶಿರ, ಚಿತ್ತ, ಧನಿಷ್ಠ ಮಂಗಳ ಅಧಿಪತಿ. ಆರಿದ್ರ, ಸ್ವಾತಿ, ಶತಭಿಷಕ್ಕೆ ರಾಹು ಅಧಿಪತಿ. ಪುನರ್ವಸು, ವಿಶಾಖ, ಪೂರ್ವಭಾದ್ರ ಗುರು ಅಧಿಪತಿ. ಪುಷ್ಯ, ಅನುರಾಧ, ಉತ್ತರ ಭಾದ್ರ ಶನಿ ಅಧಿಪತಿ. ಆಶ್ಲೇಷ, ಜ್ಯೇಷ್ಠ, ರೇವತಿಗೆ ಬುಧ ಅಧಿಪತಿ. ಸೊ ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಈ ನಕ್ಷತ್ರದ ಅಧಿಪತಿ ಇಂಪಾರ್ಟೆಂಟ್. ಯಾಕಂದರೆ ನಾವು ಹುಟ್ಟಿದಾಗ ನಮ್ಮ ಜಾತಕದಲ್ಲಿ ಚಂದ್ರ ಈ ಹನ್ನೆರಡು ರಾಶಿಗಳಲ್ಲಿ ಯಾವ ನಕ್ಷತ್ರದಲ್ಲಿ ಇರ್ತಾನೆ ಅಂತ ನೋಡಿಕೊಂಡು, ಫಾರ್ ಎಕ್ಸಾಂಪಲ್ ಈಗ ಪುನರ್ವಸು ನಕ್ಷತ್ರದಲ್ಲಿ ಚಂದ್ರ ಇದ್ದಾನೆ ಅಂತ ಅಂದ್ಕೊಳ್ಳೋಣ. ಪುನರ್ವಸು ನಕ್ಷತ್ರ ಅಂದರೆ ಎಲ್ಲಿ? ಮಿಥುನ. ಚಂದ್ರ ಮಿಥುನ ರಾಶಿಯಲ್ಲಿ ಅಂದರೆ ಜನ್ಮ ರಾಶಿ ಮಿಥುನ ಆಯಿತು. ಮಿಥುನ ರಾಶಿಯಲ್ಲಿ ಚಂದ್ರ ಪುನರ್ವಸು ನಕ್ಷತ್ರ ಅಂದರೆ ಜನ್ಮ ನಕ್ಷತ್ರ ಪುನರ್ವಸು ಆಯಿತು. ಸೊ ಪುನರ್ವಸು ನಕ್ಷತ್ರಕ್ಕೆ ಅಧಿಪತಿ ಯಾರು? ಇಲ್ಲಿ ನೋಡಿ, ಪುನರ್ವಸು ನಕ್ಷತ್ರಕ್ಕೆ ಗುರು ಅಧಿಪತಿ. ಸೊ ಅಲ್ಲಿಗೆ ನಕ್ಷತ್ರದ ಅಧಿಪತಿ ಗುರು ಆಯಿತು. ಓಕೆ, ಈಗ ಇನ್ನೊಂದು ಎಕ್ಸಾಂಪಲ್ ಹೇಳ್ತೇನೆ. ಈಗ ನಿಮ್ಮ ಜಾತಕದಲ್ಲಿ ಚಂದ್ರ ಪೂರ್ವಷಾಢ ನಕ್ಷತ್ರದಲ್ಲಿದ್ದಾನೆ ಅಂತ ಅಂದ್ಕೊಳ್ಳೋಣ. ಪೂರ್ವಷಾಢ ನಕ್ಷತ್ರ ಎಲ್ಲಿ ಬರುತ್ತೆ? ಪೂರ್ವಷಾಢ ಧನು ರಾಶಿಯಲ್ಲಿ ಬರುತ್ತೆ. ಧನು ರಾಶಿಯಲ್ಲಿ ಚಂದ್ರ ಅಂತ ಬರೆದಿದ್ದು ಆ ಚಂದ್ರ ಪೂರ್ವಷಾಢ ನಕ್ಷತ್ರದಲ್ಲಿ ಕೂತಿದ್ದಾನೆ. ಪೂರ್ವಷಾಢ ನಕ್ಷತ್ರದ ಅಧಿಪತಿ ಯಾರು? ಶುಕ್ರ. ಆಗ ನಿಮ್ಮ ಜನ್ಮ ನಕ್ಷತ್ರದ ಅಧಿಪತಿ ಶುಕ್ರನಾಗ್ತಾನೆ. ಈ ನಕ್ಷತ್ರದ ಅಧಿಪತಿ ಯಾಕೆ ಬೇಕು? ಈ ನಕ್ಷತ್ರದ ಅಧಿಪತಿಗಳನ್ನು ಈ ಸೀರೀಸಲ್ಲೇ ನೆನ್ಪಿಟ್ಕೊಳ್ಬೇಕು. ಫಸ್ಟಿಗೆ ಕೇತುನೇ ಬರಬೇಕು. ನೆಕ್ಸ್ಟ್ ಶುಕ್ರ, ಸೂರ್ಯ, ಚಂದ್ರ, ಮಂಗಳ, ರಾಹು, ಗುರು, ಈ ಆರ್ಡ್ರಲ್ಲೇ ಇದನ್ನ ನೆನ್ಪಿಟ್ಕೊಳ್ಬೇಕು. ಇದು ಫಿಕ್ಸ್ಡ್ ಆರ್ಡರ್.
ಆಗ ಒಂದು ಎಕ್ಸಾಂಪಲ್ ತಗೊಂಡ್ವಿ ಅಲ್ವಾ, ಪೂರ್ವಾಷಾಢ ನಕ್ಷತ್ರದ ಅಧಿಪತಿ ಯಾರು? ಶುಕ್ರ. ಇದರ ಅರ್ಥ ನೀವು ಹುಟ್ಟಿದಾಗ ಶುಕ್ರನ ದಶೆ ಇತ್ತು, ಶುಕ್ರನ ದಶೆ ನಡೀತಾ ಇತ್ತು. ನಮ್ಮ ಜನ್ಮ ನಕ್ಷತ್ರ ಯಾವುದಿರುತ್ತೋ ಅದರ ಅಧಿಪತಿಯ ದಶಾದಿಂದ ನಮ್ಮ ಹುಟ್ಟು ಶುರುವಾಗಿ ಅಲ್ಲಿಂದ ಬೇರೆ ಬೇರೆ ದಶಗಳು ಬರುತ್ತೆ. ಹುಟ್ಟುವಾಗ ಶುಕ್ರ, ಅದಾದ್ಮೇಲೆ ರವಿ ದಶೆ, ಅದಾದ್ಮೇಲೆ ಚಂದ್ರ, ನೆಕ್ಸ್ಟ್ ಮಂಗಳ, ರಾಹು, ಗುರು, ಶನಿ, ಬುಧ, ನೆಕ್ಸ್ಟ್ ಕೇತು, ಹೀಗೆ. ಸೊ ಹಾಗಾಗಿ ನಮಗೆ ನಮ್ಮ ಜನ್ಮ ನಕ್ಷತ್ರದ ಅಧಿಪತಿಯ ಬಗ್ಗೆ ಗೊತ್ತಿರಬೇಕು. ನಾವು ಜನ್ಮ ಆದಾಗ ಯಾವ ನಕ್ಷತ್ರದ ಅಧಿಪತಿಯ ದಶ ನಡೀತಿತ್ತು ಅನ್ನೋದನ್ನು ನಾವು ತಿಳ್ಕೊಳ್ಬೇಕಂದ್ರೆ ನಮಗೆ ಜನ್ಮ ನಕ್ಷತ್ರ ಗೊತ್ತಿರಬೇಕು. ನಕ್ಷತ್ರ ಅಧಿಪತಿ ನಾನಿಲ್ಲಿ ಯಾವ ಆರ್ಡ್ರಲ್ಲಿ ಬರ್ದಿದ್ದೀನಿ ಅದರ ಮೂಲಕ ಪತ್ತೆ ಹಚ್ಚಬಹುದು. ಈಗ ಈಸಿಯಾಗಿ ಸಾಫ್ಟ್ವೇರಲ್ಲಿ ಗೊತ್ತಾಗುತ್ತೆ. ಆದರೂ ಈ ಬೇಸಿಕ್ ತಿಳ್ಕೊಂಡಿದ್ರೆ ಈ ದಶ ಹೇಗೆ ಬಂತು ಅನ್ನುವಂತಹ ಕಾನ್ಸೆಪ್ಟ್ ನಮಗೆ ಗೊತ್ತಿರುತ್ತೆ. ಈಗ ನೀವು ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಬೋದು, ನಿಮ್ಮ ಜನ್ಮ ನಕ್ಷತ್ರ ಯಾವುದು, ನಕ್ಷತ್ರಾಧಿಪತಿ ಯಾರು, ಯಾವ ದಶ ನಡೀತಾ ಇತ್ತು, ನೀವು ಹುಟ್ಟಿದಾಗ ಯಾವ ದಶ ನಡೀತಾ ಇತ್ತು ಅಂತ. ಆಗ ನಾವು ಪೂರ್ವಾಷಾಢ ನಕ್ಷತ್ರದ ಎಕ್ಸಾಂಪಲ್ ತಗೊಂಡಿದ್ದೀವಿ ಅಲ್ವಾ. ಶುಕ್ರ ಅಧಿಪತಿ ಅಂದರೆ ಶುಕ್ರ ದಶೆಯಲ್ಲಿ ಹುಟ್ಟಿರ್ತೀರಿ. ಈಗ ಆ ದಶೆ ಶುಕ್ರ ದಶೆ ನೀವು ಹುಟ್ಟಿದಾಗ ಹೇಗಿತ್ತು, ನೀವು ಆರೋಗ್ಯವಾಗಿ ಇದ್ರಾ, ನೀವು ಹುಟ್ಟಿದ ಮೇಲೆ ನಿಮ್ಮ ತಂದೆ ತಾಯಿಗೆ ಒಳ್ಳೇದಾಯ್ತಾ ಅಥವಾ ಲಾಸ್ ಆಯ್ತಾ, ನಿಮ್ಮ ಮನೆಯ ಪರಿಸ್ಥಿತಿ ಹೇಗಿತ್ತು, ನೀವು ಹೇಗೆ ಬೆಳೆದ್ರಿ ಅನ್ನೋದನ್ನು ಇದರಿಂದ ತಿಳ್ಕೊಳ್ಬಹುದು. ಪೂರ್ವಾಷಾಢ ನಕ್ಷತ್ರದಲ್ಲಿ ಹುಟ್ಟಿರ್ತೀರಿ, ಅದರ ಅಧಿಪತಿ ಶುಕ್ರ. ನಿಮ್ಮ ಜಾತಕದಲ್ಲಿ ಲಗ್ನದ ಪ್ರಕಾರ ಶುಕ್ರ ಒಳ್ಳೆ ಮನೆಯಲ್ಲಿದ್ದರೆ, ಕೇಂದ್ರ ತ್ರಿಕೋನದಲ್ಲಿದ್ದರೆ, ಸ್ವಂತ ಮನೆಯಲ್ಲಿದ್ದರೆ, ಡಿಗ್ರಿಯಲ್ಲೂ ಬಲವಾಗಿದ್ದು ಯೋಗಕಾರಕನಾಗಿದ್ದರೆ ನಿಮ್ಮ ಜನ್ಮ ಕಾಲದಲ್ಲಿ ಒಳ್ಳೆ ಫೆಸಿಲಿಟಿ ಇರುತ್ತೆ. ನಿಮ್ಮ ತಂದೆ ತಾಯಿ ಒಳ್ಳೆ ಸ್ಥಿತಿಯಲ್ಲಿ ಇರ್ತಾರೆ, ನಿಮಗೆ ಬಾಲ್ಯದಲ್ಲಿ ಸುಖ ಸೌಲಭ್ಯ ಇರುತ್ತೆ. ಅದೇ ಶುಕ್ರ ಮಾರಕನಾಗಿದ್ದರೆ, ಬ್ಯಾಡ್ ಹೌಸ್ಗಳಲ್ಲಿ ಇದ್ದರೆ, ಆರು ಎಂಟು ಹನ್ನೆರಡರಲ್ಲಿದ್ದರೆ ಕಾಯಿಲೆ ಇರ್ಬೋದು, ಸಂಕಷ್ಟ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಏನೋ ಒಂದು ಸಮಸ್ಯೆಗಳಲ್ಲಿ ಬಳಲಿರ್ತೀರಿ. ಈ ರೀತಿಯಾಗಿ ನಾವು Janma dashe ಹೇಗಿತ್ತು ಅನ್ನೋದನ್ನು ತಿಳ್ಕೊಳ್ಬಹುದು. ಸೊ ಮುಖ್ಯವಾಗಿ ಇವತ್ತು ನಾವು ಜನ್ಮ ನಕ್ಷತ್ರದ ಅಧಿಪತಿ ಮತ್ತು Janma dashe ಬಗ್ಗೆ ತಿಳ್ಕೊಂಡ್ವಿ ಅಲ್ವಾ. ಇದನ್ನು ಚೆನ್ನಾಗಿ ತಿಳ್ಕೊಂಡ್ರೆ ನೆಕ್ಸ್ಟ್ Dasha bhukti ಹೇಗಿರುತ್ತೆ, ನಮ್ಮ ಜಾತಕದಲ್ಲಿ ನಮಗೆ ಯಾವ ದಶೆ ನಡೀತಾ ಇದೆ, ಯಾವ ಭುಕ್ತಿ ನಡೀತಾ ಇದೆ. ಈಗ ನಾವು ಆಸ್ಟ್ರಾಲಜರ್ ಹತ್ರ ಹೋಗಿ ನಮಗೆ ಯಾವಾಗ ಮದುವೆ ಆಗುತ್ತೆ, ಯಾವಾಗ ಜಾಬ್ ಸಿಗುತ್ತೆ, ಈಗ ಬಿಸ್ನೆಸ್ ಮಾಡ್ಬೋದಾ ಅಂತ ಕೇಳ್ತೀವಲ್ವ. ಆಗ ಅವರು ನಿಮಗೆ ಈಗ ಟೈಮ್ ಒಳ್ಳೇದಿಲ್ಲ, ಒನ್ ಇಯರ್ ಬಿಟ್ಟು ಬಿಸ್ನೆಸ್ ಮಾಡಿ, ಇನ್ನೆರಡು ವರ್ಷ ಮದುವೆಗೆ ಒಳ್ಳೆ ಟೈಮ್ ಇಲ್ಲ ಅಂತಾರೆ ಅಲ್ವಾ. ಆಗ ಅವರು ಆ ಟೈಮಲ್ಲಿ ನಡೀತಾ ಇರುವಂತಹ Dasha bhukti, ಅದೇ ಈವೆಂಟ್ ಟೈಮ್, ಆ ದಶಾಭುಕ್ತಿಯನ್ನು ನೋಡಿ ಅವರು ಹೇಳುವುದು. ಆ ದಶಾಭುಕ್ತಿಯ ಬಗ್ಗೆ ನಾವು ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ನೋಡುವ. ಈಗ ಈ Janma dasha ಬಗ್ಗೆ ಅರ್ಥ ಆಯ್ತಲ್ವಾ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ.